ಜೈ ಶ್ರೀ ಕೃಷ್ಣ. ಒಂದು ಕಾಡಿನಾಗ ಒಂದು ಹುಲಿ ಇತ್ತಂತ, ಕಾಡಿನ ರಾಜ ಅದನ್ನ ಮಾಡಿದ್ರಂತ. ಅದ್ರ ಜೊತೆ ಸಿಂಹನೂ ಇತ್ತಂತ. ಅವಾಗ ಹುಲಿಗೆ ಸಿಂಹಗೆ ಜಗಳ ಆಗಿ ಸಿಂಹ ಹುಲಿನ ಸಾಯಿಸೆ ತಾ ಕಾಡಿನ ರಾಜ ಆತಂತ. ಅವಾಗ ಏನು ಮಾಡಾಕತ್ತಿದ್, ನನ್ನ ಯಾರಿನ್ನು ಹಿಡ್ಯಾರ ಅಂತ ಹೇಳಿ ಕಾಡಿನಾಗಿದ್ದ ಪ್ರಾಣಿ ಎಲ್ಲ ತಿನ್ನಾಕತ್ತಂತ. ದಿವಸ ದಿವಸ ತಿನ್ನುವಾಗ ಒಂದು ದಿವಸ ಎಲ್ಲ ಕಾಡಿನ ಸಣ್ಣ ಪುಟ್ಟ ಪ್ರಾಣಿಗಳೆಲ್ಲ ವಿಚಾರ ಮಾಡಿದಂತ, ಇಲ್ಲ ಸಿಂಹ ಜೊತೆ ಒಂದು ಮೀಟಿಂಗ್ ಹಾಕೋನು, ಮೀಟಿಂಗ್ ಹಾಕಿ ಹೇಳೋಣಂಗ ನೀ ದಿವಸ ಎಷ್ಟು ಬೇಕಷ್ಟು ತಿನ್ನಾಕೋಬೇಡ, ದಿವಸ ಒಬ್ಬೊಬ್ಬರು ಒಬ್ಬೊಬ್ಬರನ್ನೇ ತಿನ್ನು ಅಂಥೇಳಿ ಎಲ್ಲರೂ ಸೇರಿ ಮೀಟಿಂಗ್ ಮಾಡಿದ್ರಂತ. ಎಲ್ಲರೂ ಸೇರಿ ಮೀಟಿಂಗ್ ಮಾಡಿದ್ರಂತ. ಸಿಂಹನು ಒಪ್ಕೋತಂತ. ಹಿಂಗೆ ಒಂದಿನ ನರಿ ಬಂತಂತ, ಒಂದಿನ ಕುದುರೆ ಬಂತಂತ, ಕಾಡು ಕುದುರೆ, ಒಂದಿನ ಅಲ್ಲಿ ಜಿಂಕೆ ಬಂತ, ಹಿಂಗೆ ಒಂದೊಂದು ಒಂದೊಂದು ಬರ್ಕೊಂತ ಹೋದ್ವಂತ. ಒಂದಿನ ಲಾಸ್ಟ್ನೇಕ ಮೊಲದ ಪಾಳೆ ಬಂತಂತ. ಮೊಲ ಹೆದರ್ಕೊಂತ ಬೆಳಿಗ್ಗೆ ಅದ್ರ ಕಡೆ ಹೋಗಾಕ ಸ್ಟಾರ್ಟ್ ಮಾಡಿದ್ದು, ಹೆದರ್ಕೊಂತ ಹೆದರ್ಕೊಂತ ಹೊಂಟಿತ್ತಂತ. ಹೋಗ್ಬೇಕಾರ ಹಾದಿನ್ಯಾಗ ಅದಕ್ಕೊಂದು ಬಾವಿ ಕಾಣ್ತತಿ. ಇನ್ನು ಇವತ್ತು ನಾ ಹೋಗ್ಬಿಟ್ರೆ ನನ್ನ ತಿಂದು ಬಿಡ್ತಾನು, ಏನು ಮಾಡೋದು ಅಂತ ವಿಚಾರ ಮಾಡಾಕೈತಂತ. ಯಾಕಂದ್ರೆ ಆ ಸಿಂಹಕ್ಕ ನಾನೇ ಎಲ್ಲ, ನನ್ನ ಬಿಟ್ರೆ ನಾನು ಇಲ್ಲಿ ತಿನ್ನೋರು ಯಾರೂ ಇಲ್ಲ, ನಾ ಇವ್ರನ್ನೆಲ್ಲ ತಿಂತಾನೆ ಅನ್ನೋದು ಅದಕ್ಕೊಂದು ಸೊಕ್ಕ, ಅಂದ್ರೆ ನಾನೇ ಎಲ್ಲ ಅನ್ನೋ ಸೊಕ್ಕ. ಇದು ವಿಚಾರ ಮಾಡಿ ಅದಕ್ಕೆ ಏನು ಮಾಡೋದು ಅಂದಾಗ ಹೋತಂತ. ಹೋಗೋದ್ರೊಳಗೆ ಸಂಜೆ ಆಗಿತ್ತಂತ ಸಿಂಹದ ಕಡೆ ಹೋಗೋದ್ರೊಳಗೆ. ಸಂಜೆ ಆದಾಗ ಸಿಂಹ ಕೇಳ್ತಂತ, ಅಲ್ಲ ನಿಂಗೆ ಸ್ವಲ್ಪರ ಬುದ್ಧಿ ಐತಿ, ನೀವೆಲ್ಲ ಅಷ್ಟು ಮೀಟಿಂಗ್ ಮಾಡಿರಿ, ಇರೋದ ಇಷ್ಟ ಅದೀನಿ, ಬೆಳಗಿಂದ ಹಸ್ಕೊಂಡ್ ಕುಂತನ, ಇಷ್ಟು ಸಿಟ್ಟು ಬಂದತ್ ನನಗೆ, ಬರ್ ಬರೋದ ಒಂದ ಬಂದು ನಾನು ಹೊಟ್ಟೆ ತುಂಬಬೇಕಲ್ಲ ಅಂತೇಳಿ ಸಿಟ್ಟಿನ್ಯಾಗ ಏನೋ ಬಂತಂತ. ಅಷ್ಟೊತ್ತಿಗೆ ಮೊಲ ಒಂದು ಐಡಿಯಾ ಮಾಡಿ ಹೇಳ್ತಾನೆ, ಇಲ್ಲ ನಾ ಹಾದ್ಯಾಗ ಬರತ್ತೀನಿ, ನನ್ನ ಜೊತೆ ಇನ್ನು ಐದು ಮೊಲ ಕರ್ಕೊಂಡ್ ಬರತ್ತೀನಿ ನಾನು, ನಿನ್ನ ಹೊಟ್ಟೆ ತುಂಬಲಿ ಅಂತೇಳಿ. ಕರೆ ಮಾಡೋದು ಹಾದ್ಯಾಗ ಇನ್ನೊಂದು ಸಿಂಹ ಏನು ಕೇಳ್ತ ನಾನು, ಎಲ್ಲಿ ಹೊಂಟೀರಿ ನೀವು ಅಂತ ಕೇಳ್ತು. ಇಲ್ಲ ನಮ್ಮ ಕಾಡಿನ ರಾಜ ಅದನಪ್ಪ, ಹಿಂಗೆ ದಿವಸ ಒಬ್ಬೊಬ್ರನ್ನ ತಿಂತಾನೋ ಅದಕ್ಕೆ ಹೊಂಟೇವಿ ಅಂತ ಹೇಳಿದಾಗ ಅದು ಹೇಳ್ತು, ಅವೇ ಅಂತ ದೊಡ್ಡ ರಾಜ, ನಾ ಅದನ್ನ ನಾನು ನಾನು ಇಲ್ದ ಯಾರು ಏನು ಮಾಡೋಕ್ಕಾಗಲ್ಲ, ನಾ ದೊಡ್ಡ ರಾಜ ಅಂತ ಹೇಳಿ ನಾಲ್ಕು ಮೊಲ ಅಲ್ಲೇ ಇಟ್ಕೊಂಡ್ಬಿಟ್ಟೈತಿ, ಹೆಂಗೆ ಮಾಡೋದು ಅಂತ ಯಾರು ಅಂತ ಕೇಳಿ. ಇಲ್ಲ ಅಲ್ಲೊಂದು ಸಿಂಹ ಐತಿ, ಅದು ನಾನೇ ರಾಜ ನಾ ಐತಿ ಅನ್ನೋ, ಹೋಗು ನಡಿ ಅಂದ್. ಬ್ಯಾಡ ಬೇಡ ಅದು ಸರಿ ಇಲ್ಲ, ಸುಮ್ಮನೆ ನೀವು ಹೋಗಿ ಅದ್ರ ಕೈಯಾಗ ಸಿಕ್ಕೋಬೇಡ ಅಂದ್ನು. ಇನ್ನೊಂದು ಸಿಟ್ಟು ಬಂದ, ಮೊದಲ ಹೊಟ್ಟೆ ಸಿಟ್ಟು, ನೀ ಅದಕ್ಕೆ ಸಿಕ್ಕೋಬೇಡ ಹಂಗೆ ಹಿಂಗೆ ಅಂದಿದ್ದಕ್ಕೆ ಇನ್ನೊಂದು ಸಿಟ್ಟು ಬಂದ್ಬಿಡ್ತದ. ಅದಕ್ಕೆ ಸಿಟ್ಟು ಬಂದಂತಂತ ನಡಿ ಹೋಗು ನಾನು ಕರ್ಕೊಂಡು ಹೋತ. ಕರ್ಕೊಂಡು ಹೋತಂತ ಬಾವ್ಯಾಗ ಹನಿ ಕೆಕ್ಕಿಸ್ತಂತ. ಬಾವ್ಯಾಗ ಹನಿ ಹಾಕಿದ್ರೆ ನಮ್ಮ ರಿಫ್ಲೆಕ್ಷನ್ ನಮಗೆ ಕಾಣೋದಲ್ಲ ರೀ. ಹನಿ ಕೆಕ್ತಂತ ಸಿಂಹ ಕಾಣ್ತು. ಇನ್ನೊಂದು ಗರ್ಜನೆ ಮಾಡಿದಂತ ವಾಪಸ್ ರಿಫ್ಲೆಕ್ಟ್ ಆತಂತ ವಾಯ್ಸ ಒಂದು ಬಾವಿ ಒಳಗಂದ್ರೆ ರಿಫ್ಲೆಕ್ಟ್ ಆತಂತ. ವಾಯ್ಸ್ ರಿಫ್ಲೆಕ್ಟ್ ಆಗಿದ್ನು ಇದು ಅಂತ ದೊಡ್ಡದೊಂದು ಇದನ್ನ ನೀರಾಗ ಜಿಗಿದು ಸತ್ತು ಹೋಗ್ಬಿಡ್ತಂತ. ನೀರಾಗ ಜಿಗಿದು ಸತ್ತು ಹೋತಂತ. ಹುಲ ಎಷ್ಟು ತಲೆ ಯೋಚನೆ ಮಾಡುತ್ತೆ ನೋಡು, ಅದು ಉಳಿಬೇಕಂತೆ. ಹಂಗೆ ಸಾವು ಕುದಿಗೆ ಬಂದಾಗ ಯಾವುದೋ ಒಂದು ಜೀವ ಇರಲಿ ಭೂಮಿ ಮೇಲೆ ಎಲ್ಲರೂ ತಲೆ ಓಡಿಸ್ತಾರೆ. ಸೊ ಅದಕ್ಕೆ ಲೈಫ್ನಾಗ ನಾನು ನಂದಿನ ನನ್ನಿಂದನ ಎಲ್ಲ ಅಂತ ಅನ್ಕೊಂಡಾಗ ನಾವ ನಮ್ಮ ಸಾವು ನಮ್ಮಿಂದನ ಆಗ್ತೈತಿ. ನಾವು ಹೆಂಗೆ ನಾವು ನಂದ ಜಾಸ್ತ ನಂದ ಎಲ್ಲ ಅಂತಿರ್ತೇವಲ್ಲ, ಆ ಸಾವುನು ನಮ್ಮಿಂದನ ಆಗ್ತೈತಿ. ನಾವಂತ ಯಾವತ್ತೂ ಮೆರಿಬಾರ್ದು, ನಾವು ಅಂತೇಳಿ ಜೀವನ ಮಾಡ್ಬೇಕು ಲೈಫ್ನಾಗ, ನಾವು ಅಂತ ಬದುಕ್ಬೇಕು. ನಾನು ನಾನು ಅಂದಾಗ ಅದು ನಮ್ಮಿಂದನ ನಮ್ಮನ್ನ ನಾವ ನಾಶ ಮಾಡ್ಕೋತೇವೆ. ಸೊ ಅದಕ್ಕೋಸ್ಕರ ಯಾವತ್ತಿದ್ರು ನಾನು ಅನ್ನೋದು ಬಿಡ್ರಿ, ನಾವು ಅನ್ನೋದಿರಲಿ.
ದಿವಸ ಬೆಳಿಗ್ಗೆ ಎದ್ದು ದೇವ್ರಿಗೆ ಬಿಡ್ಬೇಕಾದ್ರೆ ನನಗೆ ಅಷ್ಟೇ ಒಳ್ಳೇದಾಗ್ಲಿ ಅಂತ ಬೇಡ್ಕೊಕ್ ಹೋಗ್ಬೇಡ್ರಿ, ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೋರಿ. ಎಲ್ಲಾರ್ಗೂ ಒಳ್ಳೇದಾದ್ರೆ ನಿಮ್ಗೆ ಒಳ್ಳೇದಾಗದೇ ಆಗ್ತೈತಿ, ಗೊತ್ತಾಯ್ತಲ್ಲ? ಅದಕ್ಕೆ ನಾನಂತ ಯಾವತ್ತೂ ಮರ್ಯಾಕೆ ಹೋಗ್ಬೇಡ್ರಿ ಲೈಫ್ನಾಗ. ಸರ್ವೇ ಜನ ಸುಖಿನೋ ಭವಂತು. Thank you.